ಈಗ ಜಸ್ಟ್ ಸಹಾರಾ ಮೂವಿ ನೋಡಿಕೊಂಡು ಬಂದೆ. ಹಾಗೇನು ಕ್ರಿಕೆಟ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅಫ್ಕೋರ್ಸ್ ಮೂವಿ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇತ್ತು. ಮೂವಿ ನೋಡಿದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯಿತು, because again women spirit, cricket ಸ್ಪಿರಿಟ್ನ ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮೂಲಕ ಆ್ಯಂಡ್ ಡೈರೆಕ್ಷನ್ ಮೂಲಕ ಮಂಜೇಶ್ ಸರ್ ತುಂಬ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ. ಹೀರೋಯಿನ್ ಸಿಕ್ಕಾಪಟ್ಟೆ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ಸು ಅವ್ರು ಕೊಟ್ಟಿರುವಂಥ ಪಾತ್ರಗಳನ್ನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಮ್ಯೂಸಿಕ್ ತುಂಬ ಇಷ್ಟ ಆಯಿತು, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ನನ್ನ ಪ್ರಕಾರ was best part, and I really wish the entire team all the very best. Thank you.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಇವತ್ತು ಆ, ಸಹಾರಾ ಸಿನಿಮಾ ನೋಡೋದಕ್ಕೆ ಎಲ್ಲರೂ ಬಂದಿದ್ದಾರೆ. ಭಾಳ ಖುಷಿ ಆಯಿತು. ಇದು ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಭಾಳ ಚೆನ್ನಾಗಿದೆ. ಮನೇಲಿ ಎಲ್ಲರೂ ಕುತ್ಕೊಂಡು ನೋಡೋ ಅಂಥ ಸಿನಿಮಾ. ಹೆಣ್ಮಕ್ಳಿಗಂತೂ ಭಾಳ ಒಳ್ಳೆಯ ಸಿನಿಮಾ ಅಂತಲೇ ಹೇಳ್ತೀನಿ. ಎಲ್ಲರೂ ಬಂದು ಸಿನಿಮಾ ನೋಡಿ. Thank you.
ಒಂದು ಕ್ರೀಡಾಪಟುವಿನ ಕತೆ. ಒಂದು ಗ್ರಾಮೀಣ ಪ್ರದೇಶದಿಂದ ಬಂದು ಒಂದು ಹುಡುಗಿ ಯಶಸ್ಸು ಆಗ್ತಾರೋ ಇಲ್ಲವೋ ಅನ್ನೋದು ಒಂದು ಕತೆ ಈ ಸಹಾರಾ ಕತೆ. ಸಾರಿಕಾ ಅವರು ನನಗೆ ಪ್ರೀಮಿಯರ್ ಕರೆದಾಗ ನನಗೆ ಒಂದು ಎಳೆ ಗೊತ್ತಿತ್ತು. ಆದರೆ ಅವರು ಇಷ್ಟು ಪ್ರಾಮಾಣಿಕವಾಗಿ ಕ್ರಿಕೆಟನ್ನು ಕಲಿತು, ಕ್ರಿಕೆಟನ್ನ ಒಂದು ಬೌಲಿಂಗಿನ ಲೆಗ್ ಸ್ಪಿನ್ನರ್ ಆಗಿ ಪ್ರಾಕ್ಟೀಸ್ ಮಾಡಿ, ಅದಕ್ಕೆ ತರಬೇತಿ ಪಡೆದು ಒಂದು ಪ್ರಾಮಾಣಿಕವಾಗಿ ನಟನೆ ಮಾಡಿದ್ದಾರೆ. ಮತ್ತು ಒಂದು ಕ್ರೀಡಾಪಟುವಿನ ಕತೆ. ಆ, ಇವತ್ತಿನ ಒಂದು ವುಮೆನ್ಸ್ ಕ್ರಿಕೆಟ್ ಯಶಸ್ವಿಯಾಗಿರೋ ಸಮಯದಲ್ಲಿ ಈ ಸಹಾರಾ ಅನ್ನೋ ಒಂದು ಸಿನಿಮಾ ಬರ್ತಾ ಇದೆ. ಸಾರಿಕಾ ಮತ್ತು ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ಗುಡ್ ಲಕ್. ಆ್ಯಂಡ್ ವಿಶೇಷವಾಗಿ ಸಾರಿಕಾ ತುಂಬ ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೆ. ಆ, ತರಬೇತಿ ಪಡೆದಿದ್ದಾರೆ, ಕ್ರಿಕೆಟ್ ಆಡಿದ್ದಾರೆ ಆ, ಮತ್ತು ಒಂದು ಮಹಿಳೆಯ ಒಂದು ಕತೆ ಇರೋದ್ರಿಂದ ಅವರಿಗೆ ಒಳ್ಳೆಯದಾಗಲಿ ಮತ್ತು ಸಾರಿಕಾಗೆ good luck to her in the future. Thank you. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. Thank you very much.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಮೂವಿ ತುಂಬಾ ಎಂಜಾಯ್ ಮಾಡಿದೆ, ತುಂಬ ಎಕ್ಸೈಟೆಡ್ ಆಗಿದ್ದೆ. ನಾನು ಫಸ್ಟ್ ಸಾರಿಕಾ ಅವ್ರನ್ನ ಮೀಟ್ ಆದಾಗ ಅವ್ರು ಫುಲ್ ಎಂತೂ ಆಗಿ ಬಂದುಬಿಟ್ಟು, ನಾನು ಬೌಲಿಂಗ್ ಕಲ್ತಿದ್ದೀನಿ, ಎಷ್ಟು ಕಷ್ಟ ಇತ್ತು, ನಾನು ಏಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ತುಂಬಾ ಖುಷಿ ಆಗುತ್ತೆ ಆ ಥರ ಒಂದು ಜಿದ್ದಿಟ್ಕೊಂಡು ಈ ಒಂದು ಮೂವಿ ಮಾಡಿದ್ದಾರೆ. ಸೊ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ, ಇದೇ ಥರ ಮುಂದೆ ದೊಡ್ಡ ದೊಡ್ಡ ಮೂವಿ ಮಾಡ್ತಾ ಇರಲಿ. ಸೊ ಈ ಒಂದು ಮೂವಿ ತುಂಬ ಇನ್ಸ್ಪೈರಿಂಗ್ ಆಗಿತ್ತು. ಕ್ರಿಕೆಟ್ ಆಡೋದಿಷ್ಟು ಈಸಿ ಅಲ್ಲ, ಬಟ್ ಎಲ್ಲರದು ಡ್ರೀಮ್ ಇರುತ್ತೆ ಆಡೋಕ್ಕೆ. ಸೊ ಹಾರ್ಡ್ ವರ್ಕ್ ಮಾಡ್ತಾನೆ ಇದ್ದರೆ ಖಂಡಿತ ಆ ಡ್ರೀಮ್ಸ್ ಅಚೀವ್ ಆಗೇ ಆಗುತ್ತೆ. Thank you.
ತುಂಬಾ ಸ್ಟ್ರಗಲ್ ನೋಡಿದೀರಾ ಈ ತರ ಒಂದು ಸ್ಥಾನಕ್ಕೆ ಬರ್ಬೇಕು ಅಂತಂದ್ರೆ ಅದೆಲ್ಲ ನೆನಪಾಯ್ತಾ? ಒಂದು ಕ್ಷಣ ಪಾಸ್ ಆಯ್ತಾ?
ಅಂದರೆ ಕ್ರಿಕೆಟ್ ಆಡೋದಿಷ್ಟು ಈಸಿ ಅಲ್ಲ, ಬಟ್ ಅದು ತುಂಬಾ ಲಾಂಗ್ ಜರ್ನಿ, ಲಾಂಗ್ ಪ್ರಾಸೆಸ್ ಇರುತ್ತೆ. ಸೊ ಎಲ್ಲರೂ ಒಂದು ಸಣ್ಣವರಿಂದನೂ ಅದು ಒಂದು ಡ್ರೀಮ್ ಇರುತ್ತೆ, ನಾನು ಒಂದಿನ ಕಂಟ್ರಿಗೆ ಆಡಬೇಕು ಅಂತ. ಬಟ್ ಅದ್ರ ಹಿಂದೆ ಸ್ಯಾಕ್ರಿಫೈಸಸ್ ತುಂಬಾ ಇರುತ್ತೆ. ಸೊ ಎಂಜಾಯ್ ಮಾಡಿದೆ, ಮೂವಿ ತುಂಬ ಚೆನ್ನಾಗಿತ್ತು.
ಅಂಡ್ ಸಂಡೇ ಬೇರೆ ಮ್ಯಾಚ್ ಇದೆ ಇಂಡಿಯಾ ಪಾಕಿಸ್ತಾನ. ಅದೇ ಸಿಚುವೇಶನ್ ಇವತ್ತು ಸಿನಿಮಾದಲ್ಲೂ ಸಹ ಇಂಡಿಯಾ ಪಾಕಿಸ್ತಾನ ಮ್ಯಾಚ್, ಇಂಡಿಯಾ ಗೆದ್ದಿದೆ. ಸೊ ಆ ಮ್ಯಾಚ್ ಬಗ್ಗೆ ಕನೆಕ್ಟ್ ಆಗಿದೆ ಇದೆರಡು ಒಂಥರ.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದಮೇಲೆ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಹೋಗ್ಬಿಟ್ಟು ಎಷ್ಟು ಯಾವುದೇ ಟೈಮ್ ಇರಲಿ, ಎಲ್ಲರೂ ಅವರು ಟಿ ವಿ ರಿಮೋಟ್ಸ್ ತೊಗೊಂಡ್ಬಿಟ್ಟು ಟಿ ವಿ ನೋಡ್ತಾ ಇರ್ತಾರೆ. ಸೊ ನೋಡೋಣ, ಹೋಪ್ಫುಲಿ ಸಂಡೇ ಮ್ಯಾಚ್ ಇದೆ, so hoping for the best.
Madam, ಒಂದ್ ನ್ಯೂಸ್ ಎಲ್ಲಾ ಕಡೆ ಒಂದು ಹರಿದಾಡ್ತಾ ಇದೆ, ಶ್ರೇಯಾಂಕ ಅವರು ಆಕ್ಟಿಂಗ್ ಸಹ ಮಾಡ್ತಾರೆ ಮುಂದೆ ಅಂತ. ಅದು ನಿಜಾನ? ಏನ್ ಕ್ಲಾರಿಟಿ ಏನಾದ್ರು?
ಸದ್ಯ ಕ್ರಿಕೆಟ್ ಆಡ್ತಿದ್ದೀನಿ ಇವಾಗ. ನಾನು ಬೇಬಿ ಸ್ಟೆಪ್ ತೊಗೊಂಡಿದ್ದೀನಿ ಕ್ರಿಕೆಟಲ್ಲಿ. ಸೊ ಇದೊಂದು ಜರ್ನಿ ಸ್ವಲ್ಪ ದೂರ ಹೋಗಲಿ ಅಂತ ಇಷ್ಟಪಡ್ತೀನಿ. ಅದಾದಮೇಲೆ ಏನಾಗುತ್ತೆ ನೋಡೋಣ. Thank you.
ಆಯ್ತು ನೋಡಿ. ಸೊ ಬರೀ ಕ್ರಿಕೆಟರ್ ಅಲ್ಲ, ಬಟ್ ಒಂದು ವುಮೆನ್ ಸ್ಪೋರ್ಟ್ಸ್ ಪರ್ಸನ್ ಆಗೋಕ್ಕೂ ತುಂಬ ಸ್ಟ್ರಗಲ್ ಇರುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಹುಡುಗಿರು ಕ್ರಿಕೆಟ್ ಆಡೋದು ಈಸಿ ಇಲ್ಲ. ಸೊ ತುಂಬ ಇನ್ಸ್ಪೈರ್ ಆಗಿದ್ದೀನಿ ಮೂವಿ ನೋಡಿ, ತುಂಬ ಚೆನ್ನಾಗಿ ಅನಿಸ್ತು. Thank you.
Hi, ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಸೊ ಈಗ ತಾನೇ ಶೋನ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಜನಗಳ ಜೊತೆ ಕುತ್ಕೊಂಡು ನೋಡ್ತಾ ಇರೋ ಎಕ್ಸ್ಪೀರಿಯನ್ಸೇ ಬೇರೆ. ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ದಾರೆ. ಮೇಯ್ನ್ ನನ್ನ ಪಕ್ಕ ಆ್ಯಕ್ಚುಲಿ ನಾನು Shreyanka was sitting beside me. ಇನ್ನೂ ಜೋರಾಗಿ ಮಾತಾಡ್ತೀನಿ. ಹಲೋ. ಎಸ್, ಸೊ ಜನಗಳ ಜೊತೆ ಕುತ್ಕೊಂಡು ಆ ಸಿನಿಮಾನ ಎಂಜಾಯ್ ಮಾಡೋದಿದೆಯಲ್ಲ, like that is next level thing. ನನ್ಗೆ ಹೇಳ್ಬೇಕು ಅಂತಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ ಸಿನಿಮಾನ. ತುಂಬ ಎಮೋಷ್ನಲ್ ಆಗಿದ್ದೀನಿ ಅಟ್ this point. ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಫಸ್ಟಿಂದ ಓಕೆ. ಹಾಯ್, ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಈಗ ತಾನೇ ಶೋ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಸೊ ತುಂಬ ಎಮೋಷ್ನಲ್ ಆಗಿದ್ದೀನಿ, ಯಾಕಂತಂದ್ರೆ ಜನ ಜೊತೆಗೆ ಕೂತ್ಕೊಂಡು ಈ ಸಿನಿಮಾನ ನೋಡೋದಿದೆಯಲ್ಲ, ಅವರ ಮುಖಭಾವನೆ, ಅವರ ಎಕ್ಸ್ಪ್ರೆಷನ್ಸ್ನೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ನನ್ನ ಥಿಯೇಟ್ರಲ್ಲಿ ನೋಡೋದು ಬಿಟ್ಟು. ಒಬ್ಬೊಬ್ರು ತುಂಬಾನೇ ಚೆನ್ನಾಗಿದೆ ಅಂತ, because Shreyanka was sitting beside me, ತುಂಬ ಇಷ್ಟಪಟ್ಟರು ಸಿನಿಮಾನ. ಆ್ಯಂಡ್ ರಾಜೇಶ್ವರಿ ಗಾಯಕ್ವಾಡ್ ಮ್ಯಾಮ್ ತುಂಬ ಚೆನ್ನಾಗಿದೆ, ಬೌಲಿಂಗ್ ಆ್ಯಕ್ಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನೀವು ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ ಬೌಲಿಂಗ್ನ ಅಂತ ಹೇಳಿದ್ರು. ಆ್ಯಂಡ್ ಇಂದ್ರಜಿತ್ ಸರ್ಗೂ ತುಂಬ thanks, because ಅವರು ಫ್ರೀ ಟೈಮ್ ಮಾಡ್ಕೊಂಡು ಅವರು ಸಮರ್ಜಿತ್ ಅವರು ಬಂದ್ಬಿಟ್ಟು ಸಿನಿಮಾನ ನೋಡಿದ್ದಾರೆ. ಸೊ ಇವತ್ತಿಂದ ನಮ್ಮ ಸಹಾರಾ ಜರ್ನಿ ಸ್ಟಾರ್ಟ್ ಅಂತ ಹೇಳ್ತೀನಿ. ಎಲ್ಲ ನಿಯರೆಸ್ಟ್ ಥಿಯೇಟರ್ಸಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಇದು ಒಂದು ಕನ್ನಡ ಸಿನಿಮಾ, ಒಂದು ಹೊಸ ಪ್ರಯತ್ನಕ್ಕೆ ನೀವೆಲ್ಲರೂ ಸಾಥ್ ಕೊಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. So thank you so much, thank you.
ಲಾಸ್ಟ್ ಅಲ್ಲಿ ಶ್ರೇಯಾಂಕಾ ಮೇಡಮ್ ಸಿನಿಮಾ ಮುಗಿದ್ಮೇಲೆ ನಿಮ್ಗೆ ಹಗ್ ಕೊಟ್ರು ಎಮೋಷನಲ್ ಆಗಿ, ನೀವು ತುಂಬಾ ಎಮೋಷನಲ್ ಆದ್ರೆ ಆ ಮೂಮೆಂಟ್ ಹೆಂಗಿತ್ತು?
ಹೌದು, ಅದು she was sitting beside me. ನನಗೆ ಸ್ಟಾರ್ಟಿಂಗಿಂದನೂ ಅವಳು ಯಾವ್ದ್ಯಾವ್ದಕ್ಕೆ ನಗ್ತಾ ಇದ್ಲು, ಅವ್ರು ಯಾವ್ದ್ಯಾವ್ದಕ್ಕೆ oh oh my god no no ಅಂತೆಲ್ಲ ಹೇಳ್ತಾ ಇದ್ರು. ಲೈಕ್ ಲಾಸ್ಟಿಗೆ ಫೈನಲ್ ಮ್ಯಾಚ್ ಆದಮೇಲೆ she said, ನನಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಎಸ್ಪೆಷಲಿ the bowling part. ನಾನು ಏನು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಿದ್ದೀನಿ, ಅದಕ್ಕೊಂದು ಸಾರ್ಥಕತೆ ನನಗೆ ಒಂದು ಬೌಲರಿಂದನೇ ಸಿಗುತ್ತೆ ಅಂತಂದರೆ, she is like present R C B sensation. ಅವರಿಂದ ನನಗೊಂದು ನೀನು ಬೌಲಿಂಗ್ ಚೆನ್ನಾಗಿ ಮಾಡಿದ್ಯಾ ಅನ್ನೋದು ಒಂದು ಸಿಗುತ್ತಲ್ಲ, ಸೊ that is explain ಮಾಡೋಕ್ಕೆ ಆಗಲ್ಲ ಸರ್. ತುಂಬ ಖುಷಿ ಆಗ್ತದೆ ನನಗೆ
ಏನ್ ಹೇಳಿದ್ರು ಅವರು ಈ ಕ್ಷಣದಲ್ಲಿ ಸದ್ಯಕ್ಕೆ ಈಗ ಯಾರು ಮಾತಾಡ್ಸಿದ್ದ
ಸರ್. ಅವರಂದ್ರು, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮ್ಮ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಆ್ಯಂಡ್ ನೀವು ಬೌಲಿಂಗ್ ಏನು ಪಾರ್ಟ್ ಮಾಡಿದ್ದೀರಾ ಅದು ತುಂಬ ಚೆನ್ನಾಗಿದೆ. ಆ, ನೋಡಿ ನೀವು ಸಿನಿಮಾ ಏನಾದ್ರು ಬಿಟ್ಬಿಟ್ಟು ನೆಕ್ಸ್ಟ್ ಏನಾದ್ರು ಬರ್ತೀರಾ ಕ್ರಿಕೆಟಿಗೆ ಅಂತ ಕಾಲು ಎಳಿತಾ ಇದ್ರು ನನಗೆ ಅವರು.
ಅಲ್ಲ, ನೀವು ಏನಾರು ಮತ್ತೆ ಆರ್ ಸಿ ಬಿ ಏನಾರು ಹೋಗ್ತೀರಾ? ಕರೆದ್ರ ಏನಾದ್ರು ಚೆನ್ನಾಗಿ ಬೌಲಿಂಗ್ ಮಾಡ್ತೀರಾ?
ಆ್ಯಕ್ಚುಲಿ ನಾನು ಶೂಟಿಂಗು ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅವ್ರು ನನಗೆ ಹೇಳಿದ್ರು, ನೀವು ಕ್ರಿಕೆಟು ನೀವು ನೋಡಿ ಸೆಕೆಂಡ್ ಒಪಿನಿಯನ್ ಬಂದ್ಬಿಡಿ, ಅಂಡರ್ ಟ್ವೆಂಟಿ ತ್ರೀ ಆಡ್ಬಿಡಿ, ನಾವು ಆಡಿಸ್ಬಿಡ್ತೀವಿ ಅಂತಂದಿದ್ರು. ಸೊ ನಾನು ನೋಡ್ತೀನಿ ಸರ್, ಇರಿ ಸರ್, ನನಗೆ ಇದು ಮೇನ್ ಅಂತ ಹೇಳಿದೆ. ಇಲ್ಲ, it was very fun ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ.
ಆಡಿಯನ್ಸ್ಗೆ ಏನ್ ಹೇಳ್ತೀರಾ ಫೈನಲಿ? ಸಿನಿಮಾ ರಿಲೀಸ್ ಆಗಿದೆ ಇವತ್ತು ಅಂಡ್ ಇದೇ ಟೈಮ್ಗೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ವಿನ್ ಆಗಿದ್ದೀರಾ.
ಹೌದು ಹೌದು
ಸಂಡೇ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ.
ಸಂಡೇ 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 ಹಾಂ.
ಆ,
ಸೊ ನಮ್ಮ ಸಿನಿಮಾ ಇವಾಗ ಆಲ್ರೆಡಿ ಎಲ್ಲ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ನಾನು ಏನು ಕೇಳ್ಕೊತೀನಿ ಅಂತಂದರೆ, ಮೊದಲನೇದಾಗಿ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕು. ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದು ನಾವು ನಿಮ್ಮ ಎದುರುಗಡೆಗೆ ಬಂದಿದ್ದೀವಿ. ಸೊ ಮತ್ತು ನಮ್ಮ ಎಲ್ಲ ಟೀಮು ಕೂಡ ಎಲ್ಲ ಹೊಸಬ್ರಾಗಿರೋದ್ರಿಂದ ಒಂದು ಒಳ್ಳೆ ಮೆಸೇಜ್ ಕೂಡ ಕೊಡ್ತೀವಿ ನಾವು. ಎಲ್ಲ ಹೆಣ್ಮಕ್ಳುಗಳು ಬಂದು, ಎಲ್ಲ ಹೆಣ್ಮಕ್ಳು ಹೆತ್ತ ತಂದೆ ತಾಯಂದ್ರೂ ಬಂದು ಈ ಸಿನಿಮಾ ನೋಡಬೇಕು. ಯಾಕಂದರೆ ಇದು ಒಂದು ಇನ್ಸ್ಪೈರಿಂಗ್ ಸ್ಟೋರಿ ಆಗಿದೆ. ಯಾರ್ಯಾರು ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ಏನಾದರೂ ಮಾಡಿದ್ರೆ ಸಾಧನೆ, ಅದಷ್ಟು ಜನರಿಗೆ ನಮ್ಮ ಸಿನಿಮಾ ಅರ್ಪಣೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಆದಷ್ಟು ಸಿನಿಮಾನ ಥಿಯೇಟರ್ಗೆನೆ ಬಂದು ನೋಡಿ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಹೊಸ ಚಿತ್ರತಂಡದ ಮೇಲೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. Thank you so much. Thank you, thank you.
Director and ಸಾರಿಕಾಗ ಒಂದು ಮಾತು ಹೇಳ್ತೀನಿ. ಏ ಡೈರೆಕ್ಟರ್ ಕರೀಲಿ, ಕೆಲಸ ಐತೆ. ಮಂಜೇಶ್ ಬರೀಲಿ. ಸಾರಿಕಾ ಆ್ಯಂಡ್ ಈ ಸಮಯದಲ್ಲಿ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ಆ, ಬಾರಣ, ನಿಂಚು ಕೆಲಸ ದೇವಸಿ ಇಲ್ಲಿ ಬಾರಣ ಇಲ್ಲಿ.
ಈ ಈ ಸಮಯದಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ನಿರ್ದೇಶಕರಾದ ನೀವು ಅಣ್ಣ ಸಾಯಿ ಪ್ರಕಾಶ್ ಹತ್ರ ವರ್ಕ್ ಮಾಡಿದ್ರ? ಸ್ಪೋರ್ಟ್ಸ್ ಬೇಸ್ಡ್ ಸಿನಿಮಾಗೆ ಸೆಂಟಿಮೆಂಟ್ ಟಚ್ ಕೊಟ್ಟವ್ರೆ. ಇದೇ ಸಾರಿಕಾ ಮೂವತ್ತು ವರ್ಷದ ಹಿಂದೆ ಹುಟ್ಟಿದ್ರೆ ಶ್ರುತಿನ ಹಾಕೊಂಡ್ ಮಾಡೋರು, ಹೋಗ್ತಾರೆ. ಇಪ್ಪತ್ತು ವರ್ಷದಿಂದ ರಾಧಿಕನ್ನ ಹಾಕೊಂಡ್ ಮಾಡೋರು. ಈಗ ಸಾರಿಕನ್ನ ಹಾಕೊಂಡ್ ಮಾಡೋರು. ರಾಧಿಕಾ ಇಲ್ಲ, ಈಗ ಸಾರಿಕಾ. ಯಾಕಂದ್ರೆ ಶ್ರುತಿ ಅವ್ರು ಮಾಡಿದ್ರೆ ಶ್ರುತಿ ಹಾಕಿದ ಬಾಲು ವಿಕೆಟ್ ಬಿತ್ತು ಕಣೋ ಗುಬಾಲು ಅಂತ ಟೈಟ್ಲ್ ಇರೋರು. ಈಗ ಶ್ರುತಿ ಇಲ್ಲ, ನಮ್ಮ ಸಾರಿಕಾ ಮಾಡಿದಾರೆ. ನಮ್ಮ ಮೈಸೂರು ಹುಡುಗಿ, ತುಂಬಾ ಪ್ರತಿಭಾವಂತೆ, ಸಿನಿಮಾ ಬಗ್ಗೆ ಬಹಳ ಕನ್ಸುಗಳಿಟ್ಕೊಂಡು ಅಂಡ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸ್ಪೋರ್ಟ್ಸ್ ಬೇಸ್ ಸಿನಿಮಾದಲ್ಲಿ ಅಣ್ಣ ಸಾಯಿ ಪ್ರಕಾಶ್ ಮನೆ ಮುಂದೆ ಒಂದು ಅವ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ರ?
ಇಲ್ಲ ಸರ್,
ಕನ್ಫರ್ಮ್ ಕನ್ ಎಸ್ ಮಹೇಂದರು ಅವರು ಕಣ್ಣಲ್ಲಿ ಕಣ್ಣಲ್ಲಿ ಕೈ ತೋರ್ಸೋರು, ಅವ್ರ ಕಣ್ಣೀರಲ್ಲಿ ಸ್ನಾನ ಮಾಡಿಸಿದ್ದೀರಾ.
ಇಲ್ಲ ಇಲ್ಲ.
ಅಷ್ಟೇ ಸ್ಪೋರ್ಟ್ಸ್ ಮೂವಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ವಿತ್ ಒಳ್ಳೆ ಮೆಸೇಜ್ ಇರೋ ಅಂಥದ್ದು. ಯೂಶಲಿ ಈಗೆಲ್ಲ ಹೇಳ್ತಾರಲ್ಲ, ಆ, ಹೆಣ್ಮಕ್ಳ ಮಹತ್ವನ ಈ ಸಿನಿಮಾದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಈ ಸಮಯದಲ್ಲಿ ಸಾರಿಕಾಗ ಅಭಿನಂದಿಸ್ತೀನಿ. ಯಾಕೆಂದ್ರೆ ಈ ಸಿನಿಮಾ ಬಗ್ಗೆ ನಿಮ್ಗೆ ಗೊತ್ತಿಲ್ಲದ ಎರಡು ವಿಚಾರ ಹೇಳ್ತೀನಿ. ಈ ಸಿನಿಮಾ ಮಾಡ್ಬೇಕಾದ್ರೆ ಸಾರಿಕಾ ಬಹಳಷ್ಟು ಸಿನಿಮಾಗಳು ಬಂತ ಆಕೆಗೆ, ತುಂಬಾ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಎಲ್ಲ ಬಂದಾಗ ನಾನು ಈ ಸಿನಿಮಾ ಮುಗಿಸೋ ತನಕ ಬೇರೆ ಯಾವುದು ಮಾಡ್ತಾ ಇಲ್ಲ ಅಂತ ನನಗೆ ಸಿಕ್ಕ ಕೂಡ ಒಂದ್ಸಲ ಹೇಳಿದ್ರು. ನನಗೆ ತುಂಬಾ ಖುಷಿ ಆಯ್ತು ಒಂದು ಸಿನಿಮಾಗೆ ಆಕೆ ಇತ್ತಂತ ಡೆಡಿಕೇಶನ್. ಸೀರಿಯಸ್ಲಿ ಕನ್ನಡದಲ್ಲಿ ಹೀರೋಯಿನ್ಸ್ ಇಲ್ಲ, ಆ ಆ ಸ್ಪೇಸನ್ನ ಸಾರಿಕಾ ಪ್ರಾಮಾಣಿಕವಾಗಿ ತುಂಬ್ತಾರೆ ಅಂತ ನಾನು ಈ ಸಮಯದಲ್ಲಿ ಪ್ರಾಮಾಣಿಕವಾಗಿ ಹೇಳ್ತೀನಿ. ನಿಜವಾಗ್ಲೂ ಪ್ರತಿಭಾವಂತೆ. ಈ ಸಿನಿಮಾಗೋಸ್ಕರ ಕನಿಷ್ಠ ಒಂದು ಒಂದೂವರೆ ವರ್ಷಗಳ ಕಾಲ ಬೇರೆ ಎಲ್ಲ ಸಿನಿಮಾಗಳನ್ನ ಮುಂದೆ ಇಟ್ಟು ಮಾಡಿದಂಥವ್ರು. ನೆನ್ನೆ ಫೋನ್ ಮಾಡಿ ಶೋ ನೋಡಬೇಕು ಅಂದಾಗ ಸೀರಿಯಸ್ಲಿ ನಾನು ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ನೋಡ್ತೀನಿ ಅಂತ ಹೇಳಿದೆ. ಯಾಕೆಂದರೆ ಕನ್ನಡ ಸಿನಿಮಾನ ದುಡ್ಡು ಕೊಟ್ಟು ನೋಡಬೇಕು, ಅದು ಅದು ಆ ಥಿಯೇಟ್ರಲ್ಲಿ ಸಿಗುವಂಥ ಆ ಆನಂದನೇ ಬೇರೆ. ಕ್ರಿಕೆಟ್ ಬೇಸ್ಡ್ ಸಿನಿಮಾ ಆಗಿರೋದ್ರಿಂದ ಕನ್ನಡದಲ್ಲಿ ಚೆಕ್ the India ಹಿಂದಿಲಿ ಬಂದಿತ್ತು, ಕನ್ನಡದಲ್ಲಿ ತುಂಬ ಅಪರೂಪ ಇಂಥ ಪ್ರಯೋಗ. ಅದರಲ್ಲೂ ಹೊಸಬರನ್ನ ಹಾಕೊಂಡು ಅದಕ್ಕೆ ಅಷ್ಟೇ ಡೆಡಿಕೇಶನ್ಸ್ ಬೇಕಾಗತ್ತೆ. ನಿರ್ದೇಶಕರಿಗೆ ಅಭಿನಂದನೆಗಳು. ಬಟ್ ಅದ್ರ ಮಧ್ಯದಲ್ಲಿ ಆ ಸೆಂಟಿಮೆಂಟು ತುರ್ಕಿದ್ದೀರಾ, ಸೆಂಟಿಮೆಂಟು ವಿತ್ ಸ್ಪೋರ್ಟ್ಸ್ ಬೇಸ್ಡು. ಹೇಳಿದ್ನಲ್ಲ, ಶ್ರುತಿ ಮಾಡಿದ್ರೆ ಸಿನಿಮಾ ಟೈಟ್ಲ್ ಹೇಳಿ, ಶ್ರುತಿ ಹಾಕಿದ ಬಾಲು ವಿಕೆಟ್ ಬಿತ್ತು ಕಣೋ ಗುಬಾಲು. ಶ್ರುತಿ ಇಲ್ಲ, ನಮ್ಮ ಸಾರಿಕಾ ಮಾಡಿದ್ದಾರೆ. I wish you all the best and ತುಂಬ ಒಳ್ಳೇದಾಗ ಅಣ್ಣ ಬರೋಣ. ಎಲ್ಲ ಆಯ್ತು, ಡೈರೆಕ್ಟರ್ ಮಿಸ್ಟೇಕ್ ಮಾಡೋರು ಸಾರಿ ಏನು ಮಿಸ್ಟೇಕ್ ಮಾಡಿದಾರೆ ಹೇಳಿ ನೋಡೋಣ. ಹೇಳಿ ಏನು ಮಿಸ್ಟೇಕ್ ಮಾಡೋರೆ? ಏನಿಲ್ಲ, ಲಾಸ್ಟಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತೆ, India versus Pakistan. Pakistan cricket team ಅವರು ಬುರ್ಕಾ ಹಾಕೊಂಡು ಆಡ್ಬೇಕಿತ್ತು ಅವ್ರು ತಾನೆ, ಪಾಕಿಸ್ತಾನದವ್ರು ಹಂಗೆ ತಂದು ಮಾಡು. ಸೊ ನಾರ್ಮಲ್ ಆಗಿ ತೋರ್ಸೋರೆ, ಅದೊಂದು ಮಿಸ್ಟೇಕು ಡೈರೆಕ್ಟರ್ ಮಾಡ್ಬಿಟ್ಟವ್ರೆ, ಅದೊಂದು ಗೊತ್ತಾಗಿಲ್ಲ ಅವ್ರಿಗೆ ಪಾಪ. ಇದೊಂದ್ಸಲ ಎಕ್ಸ್ಕ್ಯೂಸ್ ಅವ್ರನ್ನ ಕೇಳಿ, ನನ್ನಲ್ಲ ಗುರು, ಅವ್ನು ಕೇಳು ಗುರು.
ಕ್ಷಮೆ ಇರಲಿ, ಕ್ಷಮೆ ಇರಲಿ.
ಸೊ ಒಳ್ಳೇದಾಗ್ಲಿ. ಚಂದನ್ ಶೆಟ್ಟಿ ಒಂದು ಸಾಂಗ್ ಆಡಿದಾರಲ್ಲ, ಚಂದನ್ ಶೆಟ್ಟಿ ಕೂಡ ಒಂದು ಒಳ್ಳೆ ಸಾಂಗ್ ಆಡಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. Thank you.
ಅಣ್ಣ, ಮಲಗಿದಾಗ ಏನೋ ಕಡೆ ಹಂಗೆಲ್ಲ ಮಾಡಿದೆ, ಒಂದ್ ಸೀನ್ ಐತೆ, ಮಲಗಿದಾಗ ಹಂಗೇನೋ ಮಾಡ ಏನ್ ಮಾಡ್ತಾರೆ ಅಂತ ಸಿನಿಮಾಗೆ ಬಂದು ನೋಡಿ. ಫಸ್ಟ್ ನನ್ನ ಹೊಸ ಸಿನಿಮಾ ಡೈರೆಕ್ಟರ್ ಸೋಮವಾರ ಮುಹೂರ್ತ, ಆ ಕೆಲಸದಲ್ಲಿದ್ದೆ ಇಲ್ಲ ಅನ್ನಕ್ಕಾಗಲ್ಲ, ಯಾಕೆಂದ್ರೆ ಈಕೆ ವಹಿಸಿರೋ ಶ್ರದ್ಧೆಗೆ ನಾವು ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್, thank you, ಒಳ್ಳೇದಾಗ್ಲಿ. ಮಾತಾಡಿ.
ತುಂಬ ಸಿನಿಮಾ ನೀಟಾಗಿ ಮಾಡಿದ್ದಾರೆ ಡೈರೆಕ್ಟ್ರು, ಕಂಟೆಂಟ್ ತುಂಬ ಚೆನ್ನಾಗಿದ್ದಾರೆ. ಬಟ್ ಸಾರಿಕವ್ರೂ ತುಂಬ ಇದರಲ್ಲಿ ಎಲ್ಲ ಆರ್ಟಿಸ್ಟು ಇನ್ವಾಲ್ವ್ಮೆಂಟ್ ತೊಗೊಂಡು ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಧಾರಾಣಿ ಮೇಡಮ್ ಅವರು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಸ ಕುಟುಂಬ ಸಮೇತ ಕೂತ್ಕೊಂಡು ನೋಡೋಂಥ ಸಿನಿಮಾ ಮಾಡ್ತಾರೆ. ಸೊ ಹೆಣ್ಣು ಮಕ್ಕಳು ಮುಂದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಸಿನಿಮಾ. ಸೊ ಎಲ್ಲ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಒಳ್ಳೆ ಸಿನಿಮಾನ ನೋಡಿ ಅದು ಆಶೀರ್ವದಿಸಿ. ನಮಸ್ತೆ.
ಏನೋ ಕೇಳಿ ಹೋಗ್ಲಿ ಫಸ್ಟ್. ನನ್ನ ಹೆಸರು ಅಂಕುಶ್ ರಜತ್ ಅಂತ. ನೆಗೆಟಿವ್ ನನ್ನ ಹೆಸರು ಅಂಕುಶ್ ರಜತ್ ಅಂತ. ಈ ಸಿನಿಮಾದಲ್ಲಿ ನೆಗೆಟಿವ್ ಶೇಡ್ ವರ್ಕ್ ಮಾಡಿದ್ದೀನಿ. ಖುಷಿ ಆಗ್ತಾ ಇದೆ, ಆಡಿಯನ್ಸ್ ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಎಷ್ಟೊಂದು ಜನ ಒಳ್ಳೆ ಕಂಟೆಂಟ್ ಸಿನಿಮಾ ಬರ್ತಿಲ್ಲ ಅಂತ ಹೇಳ್ತಾರೆ, ಮಲಯಾಳಂ ಸಿನಿಮಾ ಚೆನ್ನಾಗಿದೆ, ನಾಳೆ ಮಲಯಾಳಂ ಸಿನಿಮಾ ಚೆನ್ನಾಗಿದೆ ಅಂತ. ನಾವು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಕೊಟ್ಟಿದ್ದೀವಿ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾಸ್ ನೋಡಿ. Thank you.
Okay okay ನಮಗೆಲ್ಲ ಗೊತ್ತಿರೋ ಹಾಗೆ ಸ್ಪೋರ್ಟ್ಸ್ ಅಂದರೆ ಎಷ್ಟು ಅನ್ಸರ್ಟನ್ ಇದೆ ಲೈಫ್ ಅಂತ ನಾವೆಲ್ಲ ಕೇಳಿರ್ತೀವಿ, ನಾವು ಸ್ಪೋರ್ಟ್ಸ್ ಮೆನ್ನ ಫಾಲೋ ಮಾಡಿರ್ತೀವಿ. ಆದರೆ ಈ ಮೂವಿಯಲ್ಲಿ ಬರೀ ಸ್ಪೋರ್ಟ್ಸ್ ಒಂದೇ ಅಲ್ಲ, ಒಂದು ಲೈಫಲ್ಲಿ ಎಷ್ಟು ಅನ್ಸರ್ಟನಿಟಿ ಇತ್ತು, ಇನ್ ಸ್ಪೈಟ್ ಆಫ್ it ಅದನ್ನು ಮೀರಿ ಬಂದು ಒಂದು ಕ್ರಿಕೆಟ್ ಆಡಿ, ಅಂದರೆ ಒಂದು ಸ್ಪೋರ್ಟ್ಸ್ನಲ್ಲಿ ಆಡಿ ಅದನ್ನು ಅಚೀವ್ ಮಾಡುವಂಥ ಒಂದು ಸ್ಟೋರಿನ ಇಲ್ಲಿ ತೋರಿಸಿದ್ದಾರೆ. ತುಂಬಾ ಒಳ್ಳೆ ಇನ್ಸ್ಪೈರಿಂಗ್ ಸ್ಟೋರಿ ಅಂತ ನಾನು ಹೇಳ್ತೀನಿ. Because ಈ ಥರ ಒಂದು ಸ್ಟೋರಿಯಿಂದ ಎಷ್ಟೊಂದು ಜನ ಟ್ಯಾಲೆಂಟ್, ನಮ್ಮ ಡೈರೆಕ್ಟ್ರು ಹೇಳ್ತಾ ಇದ್ರು ತುಂಬ ದಿನದಿಂದ, ಈ ಥರ ಒಂದು ಈ ಥರ ಒಂದು ಸ್ಟೋರಿಯಿಂದ ಎಷ್ಟೊಂದು ಜನಕ್ಕೆ ಸ್ಫೂರ್ತಿ ಸಿಗುತ್ತೆ, ಆಡಬೇಕು ಈ ಥರ ನಾವು ಅವ್ರ ಕಲೆನ ಆಚೆ ಬಂದು ಅವ್ರು ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋ ಒಂದು ಸ್ಫೂರ್ತಿ ಸಿಗುತ್ತೆ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆಯ ಒಂದು ಸ್ಟೋರಿ ಅಂತ ಹೇಳ್ತೀನಿ. ಸೊ ಅವರು ಎಲ್ಲರೂ ಬಂದು ಈ ಮೂವಿನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, thank you very much.
ಕೈ ಬಂತ ನಿಮ್ಗೆ?
P.
Okay,
ಎಲ್ರಿಗೂ ನಮಸ್ಕಾರ. ಆ, ನಾನು ಮಂಜೇಶ್ ಆ, ಭಗವತ್ ಅಂತ, ಸಹಾರಾ ಸಿನಿಮಾದ ನಿರ್ದೇಶಕ. ಆ, ಒಂದು ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ದೀವಿ, ಒಂದು ಹೊಸ ಕಂಟೆಂಟ್ ತಗೊಬಂದಿದ್ದೀವಿ. ಆ, ಸಾಕಷ್ಟು ಜನ ಬಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆ, ದಯವಿಟ್ಟು ಎಲ್ಲ ಜನಗಳಿಗೆ ಏನಂತ ಕೇಳ್ಕೊತೀವಿ ಅಂತಂದರೆ, ನೀವು ಬೇರೆ ಲ್ಯಾಂಗ್ವೇಜಲ್ಲಿ ಒಳ್ಳೆ ಕಂಟೆಂಟ್ ಬಂದಿದೆ, ಒಳ್ಳೆ ಸಿನಿಮಾ ಬಂದಿದೆ ಅಂತ ಹೇಳ್ತೀರಾ, ಆ ಸಿನಿಮಾಗಳು ನೋಡ್ತೀರಾ. ಅದೇ ಥರ ದಯವಿಟ್ಟು ನಮ್ಮ ಸಿನಿಮಾಗೂ ನಿಮ್ಮ ಬೆಂಬಲವಿರಲಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಆ, ಖಂಡಿತವಾಗ್ಲೂ ನೀವು ಕೊಡೋ ದುಡ್ಡಿಗೆ ಮೋಸ ಆಗಲ್ಲ ಅಂತ ನಾವು ಖಂಡಿತವಾಗ್ಲೂ ಹೇಳ್ತೀವಿ. ಆ, ಇದೊಂದು ಒಳ್ಳೆ ಹೊಸ ಕಂಟೆಂಟ್, ಒಂದು ಕ್ರಿಕೆಟ್ ವುಮೆನ್ ಕ್ರಿಕೆಟ್ ಓರಿಯೆಂಟೆಡ್ ನಮ್ಮ ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡಿದ್ದೀವಿ. ಸೊ ದಯವಿಟ್ಟು ಎಲ್ಲ ಬಂದು ಸಹಕರಿಸಿ. ಹಾಗೆಯೇ ನಮ್ಮ ಸನ್ ನಮ್ಮ ಸಿನಿಮಾನ ಕೆ ಆರ್ ಜಿ ಅಂತ ಸಂಸ್ಥೆಯವರು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಬಂದಿದ್ದಾರೆ. ಅಂದರೆ ಮುಂದೆ ಬಂದು ಅವರು ಅವರು ರೆಸ್ಪಾನ್ಸಿಬಿಲಿಟಿ ತಗೊಂಡು, ನಾವೆಲ್ಲ ಆಲ್ಮೋಸ್ಟ್ ಏನೂ ಆಗಲ್ಲ ಅಂತ ಟೈಮಲ್ಲಿ ಅವ್ರು ಬಂದು ನಮ್ಮ ಕೈ ಹಿಡ್ದಿದ್ದಾರೆ. ಮತ್ತು ಪಿ ಆರ್ ಕೆ ಆಡಿಯೋ ಅಂತ ಒಂದು ದೊಡ್ಡ ಕಂಪ್ನಿ ನಮಗೆ ಆಡಿಯೋ ಸಪೋರ್ಟ್ ಮಾಡಿದ್ದಾರೆ. Thanks for Ashwini madam. ಆಮೇಲೆ ಕೆ ಆರ್ ಜಿ ಸರ್, ಕಾರ್ತಿಕ್ ಸರ್ಗೆ ತುಂಬ thank you. ಆಮೇಲೆ ಸುದೀಪ್ ಸರು ನಮ್ಮ ಸಿನಿಮಾಗೆ ವಾಯ್ಸ್ ಓವರ್ ಕೊಟ್ಟಿದ್ದಾರೆ. ಅವರು ಹೇಳ್ತಾ ಇದ್ದಾರೆ ಏನಂತ ಅಂದರೆ, ಒಂದು ಹೆಣ್ಣಿನ ಶಕ್ತಿ ಏನಿದೆ ಅಂತಲೂ ಅವರು ವಾಯ್ಸ್ ಓವರಲ್ಲಿ ಹೇಳಿದ್ದಾರೆ. ಮತ್ತು ಈ ಸಿನಿಮಾ ಎಲ್ಲ ಹೆಣ್ಮಕ್ಳುಗಳಿಗೆ ಡೆಡಿಕೇಟ್ ಮಾಡೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. Thank you.
Thank you. ಎಲ್ಲರೂ ಎಲ್ಲ ಹೇಳ್ಬಿಟ್ರಲ್ಲ. ಹಾಂ, ರೆಡಿನಾ? ಹಾಂ, ಎಲ್ಲರಿಗೂ ನಮಸ್ತೆ. ಆ, ನನ್ನ ಹೆಸರು ಸೂರಜ್ ಜೋಯಿಸ್ ಅಂತ. ಇದು ನನ್ನ ಆರನೇ ಸಿನಿಮಾ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಹಿಂದೆ ರಾಘು, ಆಮೇಲೆ ಬಿಚ್ಚುಗತ್ತಿ ಅನ್ನೋ ಸಿನಿಮಾಗೆ ಸಂಗೀತ ಮಾಡಿದ್ದೆ. ಇವ್ರು ಯಾರು ಹೇಳ್ದೇ ಇರೋವಂಥ ಒಂದು ಕತೆ ಹೇಳ್ತೀನಿ. ನಮ್ಮ ಡೈರೆಕ್ಟ್ರು ಯಾವ ಥರ ಆ್ಯಕ್ಚುಲಿ ಸಿನಿಮಾ ಮಾಡಿರೋದು ಅಂದರೆ, ಅವರು ಇವತ್ತಿನ ದಿನ ಶೂಟ್ ಮುಗೀತು ಅಂದರೆ ಮುಂದಿನ ದಿನಕ್ಕೆ ನೆಕ್ಸ್ಟು ಅವರು ಯಾವ ಥರ ದುಡ್ಡು ಹೊಂದಿಸಿ ನೆಕ್ಸ್ಟು ಎಲ್ಲಿಂದ ಏನು ತಂದು ಹೆಂಗೆ ಮಾಡಬೇಕು ಅನ್ನೋದು ತುಂಬಾ ಕಷ್ಟಪಟ್ಬಿಟ್ಟು ಮಾಡಿದ್ದಾರೆ. ಆ್ಯಕ್ಚುಲಿ ಅವರಿಗೆ ಪ್ರೊಡ್ಯೂಸರ್ ಅನ್ನೋದು ಇರಲಿಲ್ಲ. ಸೊ ಎಲ್ಲ ಅವರೇನೆ ಆ್ಯಕ್ಚುಲಿ ಹಾಕೊಂಡು ಅವ್ರ ಸ್ನೇಹಿತರೆಲ್ಲ ಸೇರಿ ಮಾಡಿರುವಂಥ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಸಿನಿಮಾ ಅನ್ನೋದಕ್ಕಿಂತ. ಸೊ ಇದನ್ನ ನೀವು ಎಲ್ಲೋ ಮನೇಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಖಂಡಿತ ಅಲ್ಲ ಇದು. ಆ್ಯಕ್ಚುಲಿ ಥಿಯೇಟ್ರಲ್ಲೇ ಬಂದು ನೋಡುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಮ್ಯೂಸಿಕ್ ವೈಸ್ ಹೇಳಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆ್ಯಕ್ಚುಲಿ ಒಂದು ಮೂರು ಸತಿ ನಾ ಒಂದೇ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀವಿ. ಜೊತೆಗೆ ಚಂದನ್ ಶೆಟ್ಟಿ ಅವ್ರು ಹಾಡಿದ್ದಾರೆ, ಆಮೇಲೆ ರಾಜಕೃಷ್ಣನ್ ಅವರು ಹಾಡಿದ್ದಾರೆ, ಆ್ಯಂಡ್ ನಮ್ಮ ನವೀನ್ ಸಜ್ಜು ಅವ್ರು ಹಾಡಿದ್ದಾರೆ, ಸುಪ್ರೀತಾ ಲೋಹಿತ್ ಅಂತ ಅವ್ರು ಹಾಡಿದ್ದಾರೆ, ಆ್ಯಂಡ್ ಭರ್ಜರಿ ಚೇತನ್ ಅವರು ಲಿರಿಕ್ಸ್ ಬರ್ದಿದ್ದಾರೆ, ಹಾಗೂ ಸುನಿ ಅವರು ಕೂಡ ಲಿರಿಕ್ಸ್ ಬರ್ದಿದ್ದಾರೆ. ಸೊ ಈ ಒಂದು ಪ್ರಾಜೆಕ್ಟ್ ತುಂಬ ಒಂದು ಪ್ರೆಸ್ಟೀಜಿಯಸ್ ಪ್ರಾಜೆಕ್ಟ್ ಅಂತಲೇ ಅನ್ಕೊಬೋದು. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ಪ್ರೋತ್ಸಾಹಿಸಿ, ಇಂಥ ಸಿನಿಮಾ ಜಾಸ್ತಿ ನಮಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. Thank you.